ರಾಮಾಚಾರಿಯಲ್ಲಿ ಈಗ ವಿಶೇಷವಾದಂತಹ ಸಂಚಿಕೆ ಕೂಡ ಶುರುವಾಗಿದೆ. ರಾಮಾಚಾರಿ ಮೇಲೆ ಇದೀಗ ಸೀತಾಲಕ್ಷ್ಮಿಗೆ ಲವ್ ಆಗಿದೆ. ಎಸ್ ಹೌದು, ಇದೀಗ ಹೊಸ ಎಂಟ್ರಿ ನಟಿಯ ಕೂಡ ಆಗಿದ್ದಾರೆ. ಯಾಕೆಂದರೆ ಸೀತಾಲಕ್ಷ್ಮಿ ಅಂತ ಹೊಸ ನಟಿ ಬಂದಿದ್ದು, ಇದೀಗ ಇವರು ರಾಮಾಚಾರ್ಯನ ಮದುವೆ ಆಗಬೇಕು ಅಂತ ತುಂಬಾ ಬಯಸ್ತಾ ಇದ್ದಾರೆ. ಮಗಳು ಜಯಸಿಂಹ ಅಂದರೆ ತಂದೆ ಜಯಸಿಂಹ ಇದ್ದಾರಲ್ಲ, ಮಗಳಿಗೋಸ್ಕರ ತುಂಬ ಅಂದ್ರೆ ತುಂಬಾ ಕೇಳಿದ್ದನ್ನೆಲ್ಲವನ್ನು ಕೂಡ ಕೊಡಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಯಾಕೆಂದರೆ ಸೀತಾಲಕ್ಷ್ಮಿ ರಾಮಾಚಾರಿ ಜೊತೆಗೆ ಇರಬೇಕೆಂಬುದು ಜಯಸಿಂಹನ ಆಸೆ. ಜೊತೆಗೆ ಸೀತಾಲಕ್ಷ್ಮಿ ಕೂಡ ಅದನ್ನೇ ಬಯಸಿದ್ದು. ಆದ ಕಾರಣ ಈಗ ಚಾರುನು ಬೇರೆ ಅಪಹರಿಸಿ ಈ ರೀತಿ ಕೂಡ ನಡೆದುಕೊಳ್ತಾ ಇರುವುದು ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಾಗ್ತಿಲ್ಲ. ಪಾಪ ರಾಮಾಚಾರಿಗೆ ಇದೆಲ್ಲವೂ ಕೂಡ ಇಷ್ಟನೇ ಆಗ್ತಾ ಇಲ್ಲ. ಆದರೆ ಇಲ್ಲಿ ಜಯಸಿಂಹ ಬ್ಲ್ಯಾಕ್ ಮೇಲ್ ಮಾಡ್ತಿರೋದಂತೂ ನಿಜ. ಆದ ಕಾರಣ ರಾಮಾಚಾರಿ ಪ್ರೀತಿಸುವಾಗೆ ನಾಟಕವನ್ನು ಕೂಡ ಮಾಡ್ತಿದ್ದಾನೆ. ಸೀತಾಲಕ್ಷ್ಮಿ ಹಗ್ ಮಾಡೋದು ಅಂತೇನು, ಭಾಳಷ್ಟು ರೀತಿಯಲ್ಲಿ ಕ್ಲೋಸ್ ಆಗಿ ಮಾತನಾಡೋದು, ನೀನು ಬಿಟ್ಟಿರೋಕ್ಕಾಗೋದಿಲ್ಲ, ಹಾಗೆ ಹೀಗೆ ಮದುವೆ ಆಗೋಕೆ ಕೂಡ ಇದೀಗ ಸೀತಾಲಕ್ಷ್ಮಿ ಮುಂದಾಗಿರುವಂಥದ್ದು. ನೋಡೋಣ ರಾಮಾಚಾರಿ ಮುಂದೆ ಏನು ಮಾಡ್ತಾನೆ, ನಿಜಕ್ಕೂ ಕೂಡ ಯಾವ ರೀತಿ ಈ ಒಂದು ಸಮಸ್ಯೆಯ ಪರಿಸ್ಥಿತಿಯಿಂದ ಹೊರಬರ್ತಾನೆ, ಜಯಸಿಂಹನಿಂದ ಯಾವ ರೀತಿ. ಯಾಕೆಂದರೆ ಜಯಸಿಂಹ ಈಗ ಬ್ಲ್ಯಾಕ್ ಮ್ಯಾನ್ ಮಾಡ್ಕೊಂಡು ಎಷ್ಟು ದಿವಸಗಳ ಕಾಲ ಬಂದಿರುವಂಥದ್ದು. ಸೀತಾಲಕ್ಷ್ಮಿ ಆಸೆ ಪಟ್ಟಿದ್ದನ್ನೆಲ್ಲವನ್ನು ಕೂಡ ತಂದುಕೊಡುವ ಒಂದು ಕೆಲಸವನ್ನು ತಂದೆ ಜಯಸಿಂಹ ಮಾಡ್ತಾ ಇದ್ದಾರೆ. ಆದರೆ ಈಗ ರಾಮಾಚಾರ್ಯನ್ನು ಕೂಡ ಕೇಳಿರುವಂತಹ ಕಾರಣ ಜಯಸಿಂಹ ಇದನ್ನು ಕೂಡ ಮಾಡಲು ಮುಂದಾಗಿರುವಂಥದ್ದು.